ಬಿದರಹಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯನ ಮನೆಗೆ ಕಿಡಿಗೇಡಿಗಳಿಂದ ಬೆಂಕಿ. ಮಹದೇವಪುರ ಗ್ರಾಮ ಪಂಚಾಯಿತಿ ಸದಸ್ಯನ ಮನೆಗೆ ಮಧ್ಯರಾತ್ರಿಯಲ್ಲಿ ಕಿಡಿಗೇಡಿಗಳು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಪರಾರಿಯಾಗಿರುವ ಘಟನೆ ಅವಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಜರುಗಿದೆ. ಅವಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಹಿರಂಡನಹಳ್ಳಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಜಗನ್ನಾಥ್ ರವರ ಮನೆಗೆ ಮಧ್ಯರಾತ್ರಿಯಲ್ಲಿ ಕಿಡಿಗೇಡಿಗಳು ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಅವಲಹಳ್ಳಿ ಪೊಲೀಸರು ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ರಾತ್ರಿ 1:30ರ ಸಮಯದಲ್ಲಿ ಬಂದ ಕಿಡಿಗೇಡಿಗಳು ಸುಮಾರು 60 ಲೀಟರ್ ಪೆಟ್ರೋಲ್ ತಂದು ಅದರಲ್ಲಿ 50 ಲೀಟರ್ ಪೆಟ್ರೋಲ್ ಮನೆಯ ಕಿಟಕಿಯ ಮೂಲಕ ಸುರಿದು ಬೆಂಕಿ ಹಚ್ಚಿ 10 ಲೀಟರ್ನ ಒಂದು ಕ್ಯಾನ್ ಅಲ್ಲಿಯೇ ಬಿಟ್ಟು ಪರಾರಿಯಾಗಿದ್ದಾರೆ. ಸ್ಫೋಟದ ರೀತಿಯಲ್ಲಿ ಭಾರೀ ಶಬ್ದದ ಉಂಟಾದ ಕೆಲವೇ ಕ್ಷಣಗಳಲ್ಲಿ ಬೆಂಕಿಯು ಮನೆಯನ್ನು ಆವರಿಸಿಕೊಂಡಿದೆ. ಬೆಂಕಿಯ ಕೆನ್ನಲಗೆಗೆ ಟಿವಿ, ಫ್ರಿಡ್ಜ್, ಪೀಠೋಪಕರಣಗಳು ಹಾಗೂ ಕೆಲವು ದಾಖಲೆಗಳು, ಗೃಹೋಪಯೋಗಿ ವಸ್ತುಗಳು ಸೇರಿದಂತೆ ಸಂಪೂರ್ಣ ಮನೆ ಸುಟ್ಟು ಹೋಗಿವೆ. ಮನೆಯಲ್ಲಿ ಶಬ್ದ ಹಾಗೂ ದಟ್ಟವಾದ ಹೊಗೆ ಕಾಣಿಸಿಕೊಂಡಿದೆ. ಕೂಡಲೇ ಮನೆಯ ಮೇಲೆ ವಾಸವಿದ್ದವರು ಹಾಗೂ ಸ್ಥಳೀಯರು ಬಾಗಿಲು ಒಡೆದು ಮನೆಯಲ್ಲಿದ್ದವರನ್ನು ರಕ್ಷಣೆ ಮಾಡಿದ್ದಾರೆಂದು ಗ್ರಾಮ ಪಂಚಾಯತ್ ಸದಸ್ಯ ಜಗನ್ನಾಥ್ ತಿಳಿಸಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಕೂಡಲೇ ಕೃತ್ಯ ಮಾಡಿರುವ ಕಿಡಿಗೇಡಿಗಳನ್ನು ಪೊಲೀಸರು ಪತ್ತೆ ಹಚ್ಚಬೇಕೆಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ.
ಇವಾಗ ಹೊಡಿ ಕೆಳಗಡೆ.
ಇವಾಗ ಬರಿಲ್ಲ.
Madam, hi madam.
ನೋಡಿ, ಇಲ್ಲಿ ನೋಡಿ ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಣ್ತಾ ಇದೆ, ಇಲ್ಲಿ ಕಾಣ್ತಾ ಇದೆ. ಮತ್ತೆ ಆ ವಿಂಡೋಯಿಂದ ಮಾಡಿದ್ರೆ ಇಲ್ಲಿವರೆಗೂ ಬರುತ್ತೆ. ಈ ಪೊಸಿಷನ್ಗೆ ಅಲ್ಲಿಂದ ಸ್ಪ್ರೇ ಮಾಡಿದ್ರೆ ಇಲ್ಲಿ ಬರೋದು. ಇಲ್ಲಿ ಡೈನಿಂಗ್ ಅಲ್ಲಿ.
ಅಡ್ವೊಕೇಟ್ ಸರ್ ಅವರೇ ರಾತ್ರಿ 2 ಗಂಟೆಲಿ ಬಂದು. ಹಾಂ.
ಸರ್, ಆಮೇಲೆ ಹಾಸ್ಪಿಟ್ಲಿಗೆ ಇನ್ಫಾರ್ಮ್ ಮಾಡಿದೆ ಸರ್, ನಿಮ್ಮ ಸ್ಟಾಫ್ಗೆ ಬನ್ನಿ ಇಲ್ಲಿ ಬೇಗ ಅಂತ.
ರಾತ್ರಿ ಬಂದು.
ಅಲ್ಲ, ಬೆಳಿಗ್ಗೆ 4:30ಗೆ ಇನ್ಫಾರ್ಮ್ ಮಾಡಿದೆ.
ಬಿಲ್ಡಿಂಗ್ಗೆ ಬೀಳಬೇಕಾದ್ರೆ ಇನ್ನೆಷ್ಟು ಸೌಂಡ್ ಬಂದಿರ್ಬೋದು.
ಮೇಡಮ್.
ಅಲ್ಲಿರಿ ನಮ್ಮ ವಕೀಲರ.
ಪೆಟ್ರೋಲ್ can ಆ ಕಡೆ ಒಂದು ಇದೆ,
ಹೆಸರು ಸೋಮಶೇಖರ ಅಂತ, ಇಲ್ಲೇ ಲ್ಯಾನ್ಸ್ಟರ್ ಪಿನಾಕಲಲ್ಲಿ ಅಸೋಸಿಯೇಷನ್ ಪ್ರೆಸಿಡೆಂಟು. ಸೊ ಫಸ್ಟು ನಮ್ಮ ವೆಂಕಟ್ ಅಂದ್ಬಿಟ್ಟು ಅವರು 1:25, 1:30 ಸರಿಯಾಗಿ ಫೋನ್ ಮಾಡಿದ್ರು, ಈ ಥರ ತುಂಬ ದೊಡ್ಡ ಬ್ಲಾಸ್ಟ್ ಆಯಿತು ಮನೆ ಎದುರುಗಡೆ ಅಂತ. ನಾನು ನಮ್ಮ ಫ್ಲ್ಯಾಟಲ್ಲೇ ಅಂದ್ಕೊಂಡು ಎರಾಬಿರಿ ಅಂತ ಓಡ್ ಬಂದ್ವಿ. ಆಮೇಲೆ ಇವ್ರಿಗೆ ಹೇಳಿದ್ವಿ first fire engine department phone ಮಾಡಿ ಅಂತ. ಸೊ ಇಮಿಡಿಯೇಟ್ ಆಗಿ ಅವ್ರು ಫೈರ್ ಡಿಪಾರ್ಟ್ಮೆಂಟ್ಗೆ, ಆ್ಯಂಬುಲೆನ್ಸ್ಗೆಲ್ಲ ಕಾಲ್ ಮಾಡಿದ್ರು. ನಾವು ಬರೋಷ್ಟರಲ್ಲಿ ಸ್ವಲ್ಪ ಜನ ಇಲ್ಲಿ ಹಿಂದಿ ಹುಡುಗರೆಲ್ಲ ಸ್ವಲ್ಪ ಸ್ವಲ್ಪ ಒಂದು ದೊಡ್ಡ ಮಗನ ಆಚೆ ಹಾಕ್ಬಿಟ್ಟು ನೀರೆಲ್ಲ ಒಯ್ತಿದ್ರು. ಆಮೇಲೆ ಇನ್ನೂ ಅವ್ರ ತಂದೆ ಮತ್ತೆ ಅವ್ರ ತಾಯಿ ಒಳಗೆ ತಗ್ಲಾಕೊಂಡಿದ್ರು. ಸೊ ನಾ ಸ್ವಲ್ಪ ನೋಡಿದೆ, ಗಾಬರಿ ಆಯ್ತು. ಬಟ್ ಆದ್ರೂ ಸ್ವಲ್ಪ ಧೈರ್ಯ ಮಾಡಿ ಒಳಗೋಗಿ, ಅಮ್ಮ ಬಂದ್ರು. ಅಮ್ಮ ನನ್ನ ಕರ್ಕೊಂಡೋಗಪ್ಪ ಆಚೆ ಅಂತ ಹೇಳಿದ್ರು. ಕರ್ಕೊಂಡ್ ಬಂದ್ವಿ. ಆಮೇಲೆ ಸರ್ ಒಳಗಿದ್ರು. ಬಾಗ್ಲು ಸ್ವಲ್ಪ ತೆಗೆದ್ಬಿಟ್ಟು ಸರ್ ಸ್ವಲ್ಪ ಆಚೆನ ಕರ್ಕೊಂಡ್ ಬಂದ್ಬಿಟ್ಟು ಎಲ್ಲ. ಆಮೇಲೆ ಫೈರ್ ಡಿಪಾರ್ಟ್ಮೆಂಟ್ ಬಂತು, ನೀರೆಲ್ಲ ಹಾಕಿದ್ರು. ಸ್ವಲ್ಪ ಕಡಿಮೆ ಆಗಿದೆ. ಎಲ್ಲ ಸುಟ್ಟೋಗಿದೆ ಸರ್. ಏನು ಒಂದು ಚೂರು ನಾವು ಗ್ಯಾಸ್ ಅನ್ಕೊಂಡ್ವಿ, ಎಲೆಕ್ಟ್ರಿಕ್ ಸರ್ಕ್ಯೂಟ್ ಅನ್ಕೊಂಡ್ವಿ, ಬಟ್ ಏನಾಗಿದೆ ನಮಗೂ ಗೊತ್ತಿಲ್ಲ. ಅವರು ಬಹಳ ಒಳ್ಳೆಯ ವ್ಯಕ್ತಿ. ನಾನು ಯಾಕಂದ್ರೆ ನಾನು ಅಲ್ಲಿ ಅಪಾರ್ಟ್ಮೆಂಟ್ ಅಲ್ಲಿ ಇರೋದ್ರಿಂದ ಅವ್ರ ಬಗ್ಗೆ ಬಹಳ ಕೇಳ್ತಾ ಇರ್ತೀನಿ. ಅವ್ರು ಒಬ್ರು ದ್ವೇಷ ಮಾಡೋರಲ್ಲ, ಒಬ್ರು ಮೋಸ ಮಾಡಿದವರಲ್ಲ. ಅವರು ಒಂಥರ ಒಳ್ಳೆ ಮನುಷ್ಯ. ಇಲ್ಲಿ ಎಲ್ಲ ಹೊಸ ಒಳ್ಳೆ ಹೆಸರು ಮಾಡಿದ್ದಾರೆ. ಬಟ್ ಅವ್ರ ಮೇಲೆ ಯಾರು ದ್ವೇಷ ಇಟ್ಕೊಂಡಿದ್ದಾರೆ ನಮಗೂ ಗೊತ್ತಿಲ್ಲ. ಬಟ್ ಅಂತವ್ರನ್ನ ಬೇಗ ಕಂಡಿಡ್ದು ಶಿಕ್ಷೆ ಆಗ್ಲಿ ಅಂತ ನಮ್ಮ ಕಡೆಯಿಂದ ಒಂದು ನಿಮ್ಗೆ ಪೊಲೀಸ್ ಅವ್ರ ಕಡೆಗೆ ಎಲ್ಲರ ಕಡೆಗೂ ಒಂದು ವಿನಂತಿ ಮಾಡ್ತೀವಿ.
ಹೆಸರು ಜಗನ್ನಾಥ್, ವೀರಂಡಹಳ್ಳಿ ಗ್ರಾಮ, ಬಿದ್ರಳ್ಳಿ ಪಂಚಾಯತಿನಲ್ಲಿ ನಾನು ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು ನಾನು ರಾತ್ರಿ 1:30ಗೆ ಒಂದು ರೀತಿ ನಮ್ಮ ಮನೆಯಲ್ಲಿ ಸೌಂಡ್ ಬಂತು, ಬಾಂಬ್ ಹಾಕ್ದಂಗೆ. ತಕ್ಷಣ ಎದ್ದು ಬಂದ ತಕ್ಷಣ, ಡೋರ್ ತೆಗೆದಿದ ತಕ್ಷಣ ನಾನು ನಮ್ಮ ಮಿಸ್ಸಸ್ಸು ಬೆಂಕಿ ಬಂತು, ಕ್ಲೋಸ್ ಮಾಡಿ ನಾವು ಸಡನ್ ಆಗಿ ಟಾಯ್ಲೆಟ್ ರೂಮಲ್ಲಿ ಸೇರ್ಕೊಂಡ್ರಿ. ನಂತರ ಪಕ್ಕದ ರೂಮಲ್ಲಿ ನನ್ನ ಮಗ ಕೂಡ ಓಪನ್ ಮಾಡಿ ಅವನು ಕೂಡ ಅಪ್ಪ ಅಂತ ಕೂಗ್ದ. ನನ್ನ ಮಗಳು ಕೂಡ ಅದರಲ್ಲಿ ಮಲ್ಕೊಂಡಿದ್ಲು ಅದೇ ರೂಮಲ್ಲಿ. ಆ ಮಗನು ಬಾಗಿಲು ಕಿಟಕಿ ತೆಗ್ದಿದ ತಕ್ಷಣ ಮಖಕ್ಕೆ ಹೊಡೆದು ಅವ್ನಿಗೆ ಸ್ವಲ್ಪ ಅನ್ಕಾನ್ಸಿಯಸ್ ಆಗಿದೆ. ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀನಿ. ನಂತರ ದೊಡ್ಡ ಮಗ ಮೇಲೆ ಇದ್ದ. ಮೇಲೆಯಿಂದ ಎದ್ದು ಬಂದು ಒಂದು ಇಬ್ಬರು ಲೇಬರ್ಸ್ ಇದ್ರು. ಎದ್ದು ಬಂದು ಬಾಗ್ಲೆಲ್ಲ ಹೊಡೆದು ಮತ್ತೆ ನಮ್ಮ ಪಿನಕಲ್ ಅಪಾರ್ಟ್ಮೆಂಟಿಂದ ಸುಮಾರು ಜನ ನಮ್ಮ ಸಾರ್ವಜನಿಕರು ಬಂದು, ಅಧ್ಯಕ್ಷರು ಅವರೆಲ್ಲ ಬಂದು ಇಲ್ಲಿನ ಬೆಂಕಿ ನೋಡಿ ನಂದಿಸಿ ಸುತ್ತಮುತ್ತ ಮನೆಗಳವರೆಲ್ಲ ಸಹಾಯ ಮಾಡಿ ರಕ್ಷಣೆ ಕೊಟ್ಟರು. ಬಾಗ್ಲೆಲ್ಲ ಹೊಡೆದಾಕಿ ನಾವೆಲ್ಲ ಈಚೆ ಕಡೆ ಬಂದ್ರಿ. ದೇವ್ರ ದಯ, ನಾವು ಬದುಕಿರೋದೇ ಹೆಚ್ಚು ಅಂತ ಹೇಳ್ಬೋದು ಇವತ್ತಿನ ದಿನದಲ್ಲಿ. ನಾವು ಇವತ್ತು ಇಷ್ಟು ಮಾತ್ರ ನಿಮ್ಮ ಮುಂದೆ ಮಾತಾಡ್ತೀನಿ ಅಂತ ಕೂಡ ನಮಗೆ ಗ್ಯಾರಂಟಿ ಇರಲಿಲ್ಲ, ಆ ರೀತಿ ಆಗಿತ್ತು. ಬಟ್ ನಾವು ಅಂದ್ಕೊಂಡಿದ್ದು ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು ಅಥವಾ ಇಲ್ಲ AC blast ಆಗಿರ್ಬೋದು ಅಂತ ನಾವು ತಿಳ್ಕೊಂಡಿದ್ರೆ. ಆದರೆ ತದನಂತರ ನಮಗೆ ಅರ್ಥ ಆಗಿದ್ದು, ನಮ್ಮ ಮನೆ ಕಾಂಪೌಂಡ್ ಒಳಗಡೆ ಒಂದು 10 ಲೀಟ್ರದ್ದು ಬಿಸ್ಲರಿ ಕ್ಯಾನ್ದು ಪೆಟ್ರೋಲ್ ಇಟ್ಟಿದ್ದಾರೆ. ನಮ್ಮ ಮನೆ ಕುಬೇರ್ ಮೂಲೆಯಲ್ಲಿ ಒಂದು 5 ಕ್ಯಾನ್ ಖಾಲಿ ಮಾಡಿರೋಂಥದ್ದನ್ನ ಖಾಲಿ ಕ್ಯಾನ್ಗಳಿಟ್ಟಿದ್ದಾರೆ. ಪೆಟ್ರೋಲ್ ತಂದು ನಮ್ಮ ಮನೆ ಸುತ್ತಮುತ್ತ ಸುರಿದು ಕೆಲವು ಕಿಡಿಗೇಡಿಗಳು ನಮ್ಮ ಮನೆಗೆ ಬೆಂಕಿ ಇಟ್ಟು ನಮಗೆ ಈ ಥರ ಅನ್ಯಾಯ ಮಾಡಿದ್ದಾರೆ. ಇದರಿಂದ ನಮ್ಮ ಪೊಲೀಸ್ ಸಂಸ್ಥೆಯವರು ಎಲ್ಲ ಪ್ರತಿಯೊಬ್ಬರೂ, ಮೀಡಿಯಾದವರು ಎಲ್ಲ ನಮ್ಮ ಸಹಕಾರ ಮಾಡಿ, ನಮ್ಮ ಸ್ನೇಹಿತರು, ಸಂಬಂಧಿಕರು ಎಲ್ಲ ನಮ್ಮ ರಕ್ಷಣೆ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇವ್ರನ್ನ ತಕ್ಷಣ ತನಿಖೆ ಮಾಡಿ, ಎಲ್ಲ CC ಕ್ಯಾಮ್ರಾಗಳಲ್ಲೂ ಚೆಕ್ ಮಾಡಿ ಇವ್ರನ್ನ ಹಿಡಿದು ಶಿಕ್ಷೆ ಕೊಡಬೇಕು ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಎಷ್ಟು ನಷ್ಟ ಆಗಿದೆ ನಿಮ್ಗೆ ಈಗ?
ನಷ್ಟ ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಬಿಡ್ರಿ.
ಹೇಳಿ, ಅಂದಾಜು ಹೇಳಿ ನೀವು.
ಅಪ್ರಾಕ್ಸಿಮೇಟ್ಲಿ ಒಂದು 25 ಲಕ್ಷ ನಷ್ಟ ಆದಂಗೆ ಆಗಿದೆ. ಮನೆಯಲ್ಲಿ ಎಲ್ಲ ಸುಟ್ಟು ಕರ್ಕಲಾಗಿದೆ.
ಏನೇನು ಸುಟ್ಟೋಗಿದೆ ಮನೆಯಲ್ಲಿ ಒಳಗಡೆ?
ಮನೆಯಲ್ಲಿ TV ಇರ್ಬೋದು, ಫ್ರಿಡ್ಜ್ ಇರ್ಬೋದು, ಅಡುಗೆ ಐಟಮ್ಸು, ಅಡುಗೆ ಮನೆ ಪೂರ್ತಿ ಬರ್ನ್ ಆಗಿದೆ. ದೇವ್ರ ಮನೆ ಇರ್ಬೋದು, ಸೋಫಾ ಸೆಟ್ಸ್ ಇರ್ಬೋದು, CC camera ಪೂರ ಎಲ್ಲ ಪ್ರತಿಯೊಂದು, ಬಟ್ಟೆ ಬರೆ ಎಲ್ಲ ಸುಟ್ಟೋಗಿ ಕರ್ಕಲಾಗಿ ಇದೆ. ಮತ್ತೆ ನಮ್ಮ ಡಾಕ್ಯುಮೆಂಟ್ಸ್ ಇರ್ಬೋದು, ಅದ್ರ ಜೊತೆಗೆ ನಮ್ಮ ಫರ್ನಿಚರ್ ವರ್ಕ್ಸ್ ಏನು ಮಾಡಿದ್ರೋ ಅವೆಲ್ಲ ಹಾಳಾಗೋಗಿದೆ.
ಏನಕ್ಕೆ ಇರ್ಬೋದು ಸರ್ ಇದು?
ಆ?
ಏನಕ್ಕೆ ಇರ್ಬೋದು ಈ ಥರ ಆಗಿದೆ?
ಯಾರ ಕಿಡಿಗೇಡಿ ಮಾಡಿದ್ರು ಅಂತ ಹೇಳ್ತಾ ಇದ್ದೀರಾ ನೀವು?
ಕಿಡಿಗೇಡಿಗಳು ಮಾಡಿದ್ದಾರೆ. ಅವ್ರಿಗೆ ಏನು ದ್ವೇಷ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಯಾರನ್ನೂ ತೊಂದರೆ ಕೊಟ್ಟವನಲ್ಲ, ಮೋಸ ಮಾಡ್ದನಲ್ಲ. ಅವ್ರಿಗೇನು ಬುದ್ಧಿ ದೇವ್ರು ಕೊಟ್ಟಿದ್ದಾನೋ ಗೊತ್ತಿಲ್ಲ. ಆದಷ್ಟು ಬೇಗ ಅವ್ರನ್ನ ಹಿಡಿದು ಶಿಕ್ಷೆ ಕೊಟ್ಟರೆ ನಮ್ಮ ಪೊಲೀಸ್ ಇಲಾಖೆಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ.